ಇಲ್ಲೇ ಇದೀರಿ? ಕರೆ ಕರೆನ ಜೋರಾಗಿ ಜಯಘೋಷ ಮಾಡ್ರಿ. ಜಯ ಮಂಗಲಂ ಜೈ ನಮಃ. ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೀ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ ಕೀ, ಶ್ರೀ ವೀರಭದ್ರೇಶ್ವರ ಮಹಾರಾಜ ಕೀ, ಹಾನಗಲ್ಲ ಕುಮಾರೇಶ್ವರ ಮಹಾರಾಜ ಕೀ, ಶ್ರೀ ಸಿದ್ಧೇಶ್ವರ ಮಹಾರಾಜ ಕೀ, ಸಕಲ ಸಾಧು ಸಂತ ಮಹಾರಾಜ ಕೀ. ಜಯ ಮಂಗಲಂ ಜಯ ನಮಃ. ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಜಗತ್ತಿನ ಎಲ್ಲ ಸಂತ ಮಹಾಂತರನ್ನ, ದಾರ್ಶನಿಕ ಯುಗಪುರುಷರನ್ನು ಸ್ಮರಣೆ ಮಾಡಿ ಪೂಜ್ಯ ಸದ್ಗುರುಗಳನ್ನು ಸ್ಮರಿಸಿಕೊಂಡು ಕಾರಣಿಕ ಯುಗಪುರುಷ ಹಾನಗಲ್ಲ ಕುಮಾರೇಶನನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿ ಶ್ರೀ ವೀರಭದ್ರೇಶ್ವರ ದಿವ್ಯ ಸನ್ನಿಧಾನಕ್ಕೆ ಶರಣೆಂದು ವೀರಭದ್ರೇಶ್ವರನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತಹ ಆಧ್ಯಾತ್ಮಿಕ ಪ್ರವಚನದ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ ದೊಡ್ಡಿಹಾಳ ಬೃಹನ್ಮಠದ ಶಿವಾನಂದ ದೇವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೆ ಜಾತ್ರಾ ಮಹೋತ್ಸವದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಹುಚ್ಚೇಶ್ವರ ಮಠದ ಶ್ರೀ ಫಕೀರಯ್ಯ ಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಕಳೆದ 3-4 ದಿನಗಳಿಂದ ತಮಗೆಲ್ಲರಿಗೂ ಆಧ್ಯಾತ್ಮಿಕ ಪ್ರವಚನವನ್ನು ನೀಡುತ್ತಾ ಬಂದಿರುವಂತಹ ಅನುಭಾವಿಗಳು, ಖ್ಯಾತ ಪ್ರವಚನಕಾರರಾಗಿರುವಂತಹ ಶ್ರೀವೇದಮೂರ್ತಿ ಶಿವನಾಗಯ್ಯ ಶಾಸ್ತ್ರಿಗಳವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಾಗೆ ಈ ಪ್ರವಚನದಲ್ಲಿ ತಮಗೆಲ್ಲರಿಗೂ ಸಂಗೀತದ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುವಂತಹ ಶ್ರೀ ಮಂಜುನಾಥ್ ತೇರ್ದಾಳ್ರವರೇ, ಹಾಗೆ ನಮ್ಮವರೇ ಆಗಿರುವಂತಹ ಶ್ರೀ ಗಜಾನನ್ ಹೂಗಾರವರೇ, ಈ ಜಾತ್ರಾ ಮಹೋತ್ಸವ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ನೆರೆದಿರುವಂತಹ ಸಮಸ್ತ ಶರಣ ತಂದೆ ತಾಯಿಯಂದಿರೇ, ಮಕ್ಕಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿವರೆಗೆ ತಾವೆಲ್ಲರೂ ಆಧ್ಯಾತ್ಮಿಕ ಪ್ರವಚನವನ್ನು ಕೇಳ್ತಾ ಬರ್ತಾ ಇದ್ದೀರಿ. ಇನ್ನೆಲ್ಲ ಕೇಳಿದ ಮೇಲೆ ನಾವು ಮಾತನಾಡೋದೇನೂ ಉಳಿದಿಲ್ಲ ಅಂತ ನಾನು ಭಾವಿಸ್ತೇನೆ.
ಗ್ರೀಕ್ ದೇಶದೊಳಗೆ ಒಬ್ಬ ಅನುಭಾವಿ ಇದ್ದ. ಅವನ ಹೆಸರು ಏನು ಅಂತ ಕೇಳಿದರೆ ಡಯೋಜನಿಸ್ ಅಂತ ಹೇಳಿ. ಡಯೋಜನಿಸ್ ಅನ್ನುವಂಥ ಒಬ್ಬ ಅನುಭಾವಿ ಅವ ಏನು ಮಾಡಿದ್ದ ಅಂದರೆ, ಒಂದು ದಿವಸ ಒಂದು ಸ್ಮಶಾನದೊಳಗೆ ಹೋಗಿ ಕೂತ್ಕೊಂಡಿದ್ದ. ಆ ಸ್ಮಶಾನದೊಳಗೆ ಕೂತ್ಕೊಂಡಿರುವಂತಹ ಸಂದರ್ಭದೊಳಗೆ ಎರಡು ತಲೆಬುರುಡೆಗಳನ್ನು ಇಟ್ಕೊಂಡಿದ್ದ ಅವನ ಮುಂದೆ. ಅವನ ಮುಂದೆ ಎರಡು ತಲೆಬುರುಡೆಗಳನ್ನು ಇಟ್ಕೊಂಡು ಕೂತ್ಕೊಂಡಿದ್ದ ಅವನು. ಅವನ ಗೆಳೆಯ ಬರ್ತಾನೊಬ್ಬ, ಕೇಳ್ತಾನ ಅವನಿಗೆ, ಯಾಕೋ ಇಲ್ಯಾಕೆ ಕುಂತಿ, ಊರಾಗ ಸಿಗಲಾರದಂಥದ್ದು ಇಲ್ಲೇನು ಸಿಗಾಕತ್ತೈತೆ ನಿನಗೆ? ಅವಾಗ ಡಯೋಜನಿಸ್ ಹೇಳ್ತಾನೆ, ಏನಿಲ್ಲಪ್ಪ, ಇವೇನು ಎರಡು ತಲೆಬುರುಡೆ ಇಟ್ಕೊಂಡು ಕುಂತೀನಲ್ಲ ನಾ ಇಲ್ಲೇ, ಒಂದು ಭಾಳ ಅಂದ್ರೆ ಭಾಳ ಬಡವಂದು, ಇನ್ನೊಂದು ಭಾಳ ಅಂದ್ರೆ ಭಾಳ ಶ್ರೀಮಂತಂದು. ಇವೆರಡು ತಲೆಬುರುಡೆಗಳನ್ನು ಇಟ್ಕೊಂಡು ನಾ ಇಲ್ಲಿ ಕುಂತೀನಿ. ಯಾಕ ಅಂತಂದ್ರೆ ನಿಮ್ಮ ಸಮಾಜದೊಳಗೆ ಇರುವಂತಹ ಸಮಾನತೆ ಅಲ್ಲಿ ಇಲ್ಲ. ಆ ಸಮಾನತೆ ಸಮಾಜದೊಳಗೆ ಇರದೇ ಇರುವಂತಹ ಸಮಾನತೆ ನಾನು ಎಲ್ಲಿ ಕಾಣಕತ್ತೀನಿ ಅಂದ್ರೆ ಸ್ಮಶಾನದೊಳಗೆ ಕಾಣಕತ್ತೀನಪ್ಪ ಅಂತ ತಿಳ್ಕೊಂಡು ಹೇಳಿದ್ನಂತ. ಯಾಕಂತಂದರೆ ಇಲ್ಲಿ ಬಡವನ ತಲೆಬುರುಡೆ ಅದ, ಅಲ್ಲಿ ಬಡತನ ಅನ್ನೋದಿಲ್ಲ. ಶ್ರೀಮಂತನ ತಲೆಬುರುಡೆ ಅದ, ಅಲ್ಲಿ ಶ್ರೀಮಂತಿಕೆ ಅನ್ನುವಂಥದ್ದಿಲ್ಲ. ಇಲ್ಲಿ ಬಡತನ ಮತ್ತು ಶ್ರೀಮಂತಿಕೆ ಅನ್ನದೇ ಇರುವಂತಹ ಭೇದ ಭಾವ ನನಗಿಲ್ಲಿ ಕಾಣ್ಲಿಕ್ಕತ್ತಿಲ್ಲ. ಹಾಗಾಗಿ ಆ ಸಮಾಜದೊಳಗೆ ನನಗೆ ಸಮಾನತೆ ಅನ್ನುವಂಥದ್ದಿಲ್ಲ. ಅದಕ್ಕೆ ನನಗೆ ಸಮಾನತೆ ಅನ್ನುವಂಥದ್ದು ಎಲ್ಲಿ ಸಿಕ್ಕದ ಅಂತ ಕೇಳಿದರೆ ಈ ಸ್ಮಶಾನದೊಳಗೆ ಸಿಕ್ಕದ. ಹೀಗಾಗಿ ನಾನಿಲ್ಲಿ ಕುತ್ಕೊಂಡಿದ್ದೀನಿ ಅನ್ನುವಂತಹ ಮಾತನ್ನು ಅವನು ಡಯೋಜನಿಸ್ ಹೇಳಿದ್ನಂತ. ನೋಡ್ರಿ, ಈಗ ನಾವು ಬೇವಿನ ಗಿಡಕ್ಕೆ ಮಾವಿನ ಗಿಡ ಅನ್ನೋದಿಲ್ಲ, ಮಾವಿನ ಗಿಡಕ್ಕೆ ಹುಣಸಿ ಗಿಡ ಅನ್ನೋದಿಲ್ಲ. ಮಾವಿನ ಗಿಡಕ್ಕೆ ಮಾವಿನ ಗಿಡನ ಅಂತ ಕರಿತೀವಿ, ಬೇವಿನ ಗಿಡಕ್ಕೆ ಬೇವಿನ ಗಿಡನ ಅಂತನ ಕರಿತೀವಿ, ಹುಣಸಿ ಗಿಡಕ್ಕೆ ಹುಣಸಿ ಗಿಡ ಅಂತನ ಕರಿತೀವಿ. ಆದರೆ ನಿಮಗೆಲ್ಲರಿಗೂ ಗೊತ್ತಿರಲಿ, ನಾವು ಮಾವಿನ ಗಿಡಕ್ಕೆ ಹೆಂಗೆ ಬೇವಿನ ಗಿಡ ಅಂತ ಕರೆಯೋದಿಲ್ವೋ, ಬೇವಿನ ಗಿಡಕ್ಕೆ ಹೆಂಗೆ ನಾವು ಹುಣಸಿ ಗಿಡ ಅಂತ ಕರೆಯೋದಿಲ್ವೋ, ನಾವೆಲ್ಲ ವಿಚಾರ ಮಾಡಬೇಕು. ಒಂದು ಕ್ಷಣದೊಳಗೆ ಏನೋ ಒಂದು ಅಪಘಾತ ಆಗ್ಯದ ರಸ್ತೆಯೊಳಗೆ. ಆ ರಸ್ತೆಯೊಳಗೆ ಅಪಘಾತ ಆದಂಥ ಸಂದರ್ಭದೊಳಗೆ ಇಲ್ಲೇನೋ ದುರ್ಘಟನೆ ನಡೆದದ ಅಂತ ತಿಳ್ಕೊಂಡು ಯಾರೋ ಬಂದು ನೀರು ಕುಡಿಸ್ಬೇಕು ಅಂತ ಅನ್ನುವಂತಹ ಸಂದರ್ಭದೊಳಗೆ ಅಲ್ಲಿ ಅಪಘಾತ ಆದವರು ಕೇಳೋದಿಲ್ಲ, ಏನಂತ, ನೀನು ಯಾವ ಜಾತಿಯವನು ಅಂತ ಹೇಳಿ.
ಇನ್ನೊಂದು ಉದಾಹರಣೆ ಕೊಡಬೇಕು ಅಂದರೆ, ಆಸ್ಪತ್ರೆಯೊಳಗೆ ನಿಮಗೆಲ್ಲ ತಾಯಂದ್ರಿಗೆ ಹೆರಿಗೆ ಆಗ್ತಿರ್ತದೆ. ಹೆರಿಗೆ ಆಗುವಂಥ ಸಂದರ್ಭದೊಳಗೆ ನೀವು ಅವ್ರಿಗೆ ಕೇಳೋದಿಲ್ಲ, ನೀ ಯಾವ ಜಾತಿಯವ ಅಂತ ಹೇಳಿ. ಡಾಕ್ಟ್ರಿಗೆ ಕೇಳೋದಿಲ್ಲ, ನರ್ಸ್ಗೂ ಕೇಳೋದಿಲ್ಲ ನೀ ಯಾವ ಜಾತಿಯವರು ಅಂತ ಹೇಳಿ. ಹುಟ್ಟುವಾಗ ಇರದೇ ಇರುವಂತಹ ಜಾತಿ ಸಾಯುವಾಗನೂ ಕೂಡ ಆ ಜಾತಿಯನ್ನು ನೋಡೋದಿಲ್ಲ ಯಾರು. ಪಾಪ ಒಳ್ಳೆ ಮನುಷ್ಯ ಇದ್ದ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಬಂದಿರ್ತಾರೆ. ಹುಟ್ಟುವಾಗ ಇರದೇ ಇರುವಂತಹ ಜಾತಿ, ಸಾಯುವಾಗ ಇರದೇ ಇರುವಂತಹ ಜಾತಿಯನ್ನು ಹುಟ್ಟು ಮತ್ತು ಸಾವಿನ ಮಧ್ಯದೊಳಗೆ ನಾವು ಜಾತಿ ಜಾತಿ ಅಂತ ತಿಳ್ಕೊಂಡು ಹೋರಾಡ್ತೇವೆ, ಹೊಡೆದಾಡ್ತೇವೆ. ನಾನಿಲ್ಲಿ ಹೇಳಬೇಕಾಗಿರುವಂಥದ್ದೇನು ಅಂತ ಕೇಳಿದರೆ, ಈ ಆಧ್ಯಾತ್ಮಿಕ ಪ್ರವಚನವನ್ನು ಯಾಕೆ ಹಚ್ಚಿದಾರ ಅಂತಂದರೆ, ಇಲ್ಲಿ ಜಾತಿ ಜಾತಿ ಅನ್ನುವಂಥ ಬದಲಿ ಇಲ್ಲಿ ಮನುಷ್ಯ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡುವಂಥದ್ದೇನದಲ್ಲ, ಅದು ಆಧ್ಯಾತ್ಮ ಅನ್ನಿಸ್ಕೊಳ್ತದೆ. ಆ ಕಾರಣಕ್ಕಾಗಿ ಇಲ್ಲಿ ಆಧ್ಯಾತ್ಮಿಕ ಪ್ರವಚನ ಅನ್ನುವಂಥದ್ದನ್ನು ನಾವೆಲ್ಲ ಗಮನಿಸಬೇಕು. ಮನುಷ್ಯನೇ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡಲಿಲ್ಲ ಅಂತ ಕೇಳಿದ್ರೆ ಮತ್ತಿನ್ಯಾರು ನೋಡೋರು? ನೋಡ್ರಿ, ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ ನಾನು. ಈ ಆಧ್ಯಾತ್ಮ ಅಂತಂದ್ರೆ ಏನು ಭಾಳ ದೊಡ್ಡದೇನಲ್ಲ. ಆಧ್ಯಾತ್ಮ ಅಂತಂದರೆ ಅದು ಬೆಳಕು ಅಷ್ಟೇ, ಒಂದು ಬೆಳಕು. ಒಬ್ಬೊಬ್ಬರು ಹೇಳೋದು ಒಂದೊಂದು ಥರ ಹೇಳ್ಬೋದು ಅಷ್ಟೇ. ಈಗ ನೋಡ್ರಿ, ಇಲ್ಲೇ ಒಂದು ಎರಡು ಥರ ಬಲ್ಬ್ ಅದಾವೆ. ಒಂದು ಟ್ಯೂಬ್ ಲೈಟ್ ಅದ, ಒಂದು ಫೋಕಸ್ ಲೈಟ್ ಅದ. ಎರಡು ಕೊಡುವಂಥದ್ದೇನು? ಬೆಳಕನ್ನೇ. ಯಾರೇ ಹೇಳಿದರೂ ಸಹಿತ, ಯಾವುದೇ ಧರ್ಮದೊಳಗೆ ಹೇಳಿದರೂ ಸಹಿತ ಅಲ್ಲಿ ಬೆಳಕು ಸಿಗ್ತಿತ್ತು ಅಂತ ಕೇಳಿದ್ರೆ ಅದು ಅಧ್ಯಾತ್ಮ. ನಿಮಗೆಲ್ಲ ಗೊತ್ತಿರಲಿ, ಯಾವ ಧರ್ಮದೊಳಗೂ ಸಹಿತ ಅಲ್ಲಿ ಹಿಂಸೆ ಮಾಡ್ರಿ ಅಥವಾ ಮತ್ತೊಬ್ಬರಿಗೆ ತೊಂದರೆ ಕೊಡ್ರಿ ಅಂತ ತಿಳ್ಕೊಂಡು ಯಾವ ಧರ್ಮವೂ ಹೇಳೋದಿಲ್ಲ. ಹಾಗೇನಾದರೂ ಹೇಳಿದವು ಅಂತಂದ್ರೆ ಅವು ಧರ್ಮಗಳೇ ಅಲ್ಲ. ಧರ್ಮವನ್ನು ಮೀರಿ ನಾವು ನಡಿಬೇಕಾಗಿದೆ ಇವತ್ತು. ನಾವು ಧರ್ಮವನ್ನು ಮೀರಿ ನಡಿಬೇಕು ಅಂದರೆ ಧರ್ಮವನ್ನು ತಿಳ್ಕೋಬೇಕು ಅಂತ. ನಾವೆಲ್ಲ ಧರ್ಮದಂತ ನಡೆಯೋದೇ ವಜ್ಜೆ ಐತಿ ಇವತ್ತಿನ ಕಾಲಕ್ಕೆ. ಇನ್ನು ಧರ್ಮವನ್ನು ಮೀರಿ ನಡೆಯೋದು ಅಂತಂದರೆ ಹಾಗೂ ನಡೆದವರದಾರ. ಅವ್ರು ಯಾರು ಅಂತ ಕೇಳಿದರೆ ಅವರೇ ಮಹಾತ್ಮರು. ಯಾವ ಮಹಾತ್ಮರು ಈ ಜಗತ್ತಿನೊಳಗೆ, ಈ ನಾಡಿನೊಳಗೆ ಎಲ್ಲರೂ ನನ್ನವರು ಅನ್ನುವಂಥ ಭಾವದೊಂದಿಗೆ ಏನು ಜೀವನ ಮಾಡಿ ಹೋದ್ರಲ್ಲ, ಅವರು ಇವತ್ತಿಗೂ ಸಹಿತ ಪೂಜೆಗೊಳ್ತಾರೆ.
ಮಹಾತ್ಮರಾದವರನ್ನು, ಮಹಾತ್ಮರಿಗೂ ನಮಗೂ ವ್ಯತ್ಯಾಸ ಏನು ಅಂತ ಕೇಳಿದರೆ ಹೇಳ್ತೀನಿ ನಾನು. ಎಲ್ಲೋ ಒಂದು ಕಡೆ ಹೋಗುವಾಗ ಒಂದು ಚಲೋ ಮಣಿ ಕಾಣ್ತದ ಅಂತ ತಿಳ್ಕೊರಿ. ಚಲೋ ಮಣಿ ಕಾಣ್ತದ. ಚಲೋ ಮಣಿ ಕಂಡಾಗ ಒಬ್ಬ ಮಹಾತ್ಮರೇನಾದ್ರೂ ಆ ದಾರಿಯೊಳಗೆ ಹೋಗುವಂಥ ಸಂದರ್ಭದೊಳಗೆ ಆ ಮಣಿ ನೋಡ್ತಾರ. ಮಣಿ ನೋಡಿ ಏನಂತಾರ್ರಿ? ಏನಂತಾರ ಮಹಾತ್ಮರಾದವ್ರು? ಏನಂತಾರ? ಹೋಗ್ಲಿ, ನಾವ ಯಾರೋ ಹೊಂಟಿದ್ವಿ ಅಂದ್ರೆ ನಾವೇನಂತೀವಿ? ಏನಂತೀವ್ರಿ? ಸಾಧ್ಯನೇ ಇಲ್ಲ. ಮಹಾತ್ಮರಾದವ್ರು ಏನಂತಾರ ಅಂದ್ರೆ ಆ ಸುಂದರವಾಗಿರ್ತಕ್ಕಂಥ ಅದ್ಭುತವಾಗಿರುವಂತಹ ಮನೆಯನ್ನು ನೋಡಿ ಮಹಾತ್ಮರಂತಾರ, ಎಂಥ ಚಲೋ ಮನೆ ಕಟ್ಟ್ಯಾನಪ್ಪ ಇವ, ಇಂಥದ್ದು ಇನ್ನೂ ಒಂದು 4 ಮನೆ ಕಟ್ಲಿ ಅಂತ ತಿಳ್ಕೊಂಡು ಹೇಳುವಂತಹ ಭಾವ ಯಾರಲ್ಲಿರ್ತದ ಅಂತ ಕೇಳಿದರೆ ಅವರು ಮಹಾತ್ಮರೆನಿಸ್ಕೊಳ್ತಾರೆ. ನಾವೆಲ್ಲ ಹಂಗಲ್ಲ. ನಾವೇನಾರು ಅಂಥ ಮನೆ ನೋಡಿದ್ವಿ ಅಂದ್ರೆ ಯಾವಾಗ ಈ ಮನೆ ಒಡೆದ 4 ಬಾಗಿಲಾಗ್ಯಾವ ಅಂತ ನಾವು ವಿಚಾರ ಮಾಡ್ತಿರ್ತೀವಿ ಏನ್ರಿ. ಇದು ಮಹಾತ್ಮರಿಗೂ ನಮಗೂ ಇರುವಂತಹ ವ್ಯತ್ಯಾಸ. ಅದಕ್ಕೆ ಹೇಳ್ತಾರೆ ಒಂದು ಕಡೆ ಏನಂತ, ಮನಸ್ಸೇಕಂ ಕರ್ಮಣ್ಯೇಕಂ ವಚಸ್ಸೇಕಂ ಮಹಾತ್ಮನಃ. ಮನಸ್ಸು ಒಂದೇ ಇರಬೇಕು, ಮಾಡುವಂತಹ ಕಾರ್ಯವೂ ಕೂಡ ಒಂದೇ ಇರಬೇಕು ಏನ್ರಿ. ನಾವು ಮಾತನಾಡುವಂತಹ ಮಾತುಗಳು ಕೂಡ ಒಂದೇ ಆಗಿರಬೇಕು. ಅಂಥವ್ರು ಮಾತ್ರ ಮಹಾತ್ಮರೆನಿಸ್ಕೊಳ್ತಾರೆ, ಇಲ್ಲಾಂದ್ರೆ ಅವರು ದುರಾತ್ಮರು ಅಂತ. ನಾವೇನು ಮಾಡ್ತೀವಿ, ಒಂದು ಕಡೆಗೆ ಒಂದು ಮಾತಾಡ್ತೀವಿ, ಮತ್ತೊಂದು ಕಡೆಗೆ ಮತ್ತೊಂದು ಮಾತಾಡ್ತೀವಿ. ಮನಸ್ಸಿನ್ಯಾಗ ಒಂದು ಮಾತಿರ್ತದ, ಮಾತಾಡೋದು ಮತ್ತೊಂದಾಗಿರ್ತದೆ. ಮನಸ್ಸಿನ್ಯಾಗ ಒಂದಿರ್ತದ, ಮಾಡುವಂತಹ ಕೆಲಸ ಮತ್ತೊಂದಾಗಿರ್ತದೆ. ಹೀಗಾಗಿ ನಮಗೂ ಮಹಾತ್ಮರಿಗೂ ಇರುವಂತಹ ವ್ಯತ್ಯಾಸ ಏನು ಅಂತ ಕೇಳಿದರೆ, ಇವತ್ತಿನ ಪ್ರವಚನದೊಳಗೆ ತಾವೆಲ್ಲರೂ ಕೇಳಿದ್ರಿ ಏನಂತ, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಹೇಗೆ ಬಂದರು, ಅವರು ಈ ಜಗತ್ತಿಗಾಗಿ ಸರ್ವಸ್ವವನ್ನು ತ್ಯಾಗ ಮಾಡಿದರು. ಯಾರು ಸಮಾಜಕ್ಕಾಗಿ ತ್ಯಾಗ ಮಾಡ್ತಾರೋ, ಯಾರು ಸಮಾಜಕ್ಕೆ ಒಂದು ಪರಿಮಳವನ್ನು ಕೊಡ್ತಾರೋ, ನೀವೆಲ್ಲ ನೋಡ್ತಿರಲ್ಲ, ಒಂದು ಊದಿನ ಕಡ್ಡಿ ಹಚ್ಚಿಟ್ಟಾಗ ಅದು ಸುಟ್ಕೊಳ್ತದ, ತನ್ನನ್ನು ತಾನು ಸುಟ್ಕೊಂತದ. ಅದು ಸುಟ್ಟುಕೊಂಡು ಒಂದು ಪರಿಮಳವನ್ನು ಕೊಡ್ತದೆ. ಈಗಿನ ಊದಿನ ಕಡ್ಡಿ ಹೇಳಬೇಡ್ರಿ ನೀವು, ಮತ್ತೆ ಗಂಟ್ಲನ್ನ ಹಿಡ್ಕೊಂಡು ಹೋಕ್ಕವು ಏನ್ರಿ, ಅಟ್ಟು ಕೆಟ್ಟಿರ್ತಾವ.
ನಾನೆಲ್ಲರ ಪಾದಪೂಜೆ ಮಾಡುವಾಗ ಹೇಳ್ತಿರ್ತೇನೆ ನಾನು, ಊದಿನ ಕಡ್ಡಿ ಕೆಲಸ ಮುಗೀತು ಅಂದ್ರೆ ಅದನ್ನ ಹೊರಗೆ ಹೋಗಿ ಬಾಗಿಲಿಗೆ ಚುಚ್ಚರಿ ಅಂತ ಹೇಳಿ. ಯಾಕಂದ್ರೆ ಅಷ್ಟು ಕೆಟ್ಟ ಈಗ. ಒಳ್ಳೆ ಊದಿನ ಕಡ್ಡಿದ್ದು ಅಂತಂದ್ರೆ ಅವು ಹೆಂಗಿರ್ತಾವ ಅಂತಂದ್ರೆ ತನ್ನನ್ನು ತಾನು ಸುಟ್ಕೊಂತಾವ, ಪರಿಸರವನ್ನು ಸುಗಂಧ ಭರಿತವನ್ನಾಗಿ ಮಾಡ್ತಾವ. ಹಂಗೆ ಮಹಾತ್ಮರಾದವರು ಹೆಂಗೆ ಜೀವನ ಮಾಡಿದರು ಅಂದ್ರೆ ತಮ್ಮನ್ನು ತಾವು ಸುಟ್ಟುಕೊಂಡ್ರು. ತಮ್ಮನ್ನು ತಾವು ಸುಟ್ಟುಕೊಂಡು ಈ ಸಮಾಜಕ್ಕಾಗಿ ಒಳ್ಳೆಯ ಸಂದೇಶಗಳನ್ನು ಕೊಟ್ಟರು, ಒಳ್ಳೆಯ ಸಂದೇಶಗಳನ್ನು ಕೊಟ್ಟರು. ಮಹಾತ್ಮರಾದವರು ಸನ್ಯಾಸಿಗಳಾಗಬೇಕು ಅಂತಲ್ಲ, ಸಂಸಾರಿಗಳಾಗಿದ್ದೂ ಸಹಿತ ಮಹಾತ್ಮರಾಗಬಹುದು ಅನ್ನುವಂಥದ್ದಕ್ಕೆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಸಾಕ್ಷಿ ಆಗ್ತಾರೆ. ನಾವು ಅನೇಕ ಜನ ಉದಾಹರಿಸಬಹುದು. ನಿಮಗೊಂದು ಮಾತು ಹೇಳ್ತೇನೆ ನಾನು, ಸಂಸಾರದೊಳಗಿದ್ದುಕೊಂಡು ಸಹಿತ ಮಹಾತ್ಮರಾದವರು ಹೆಂಗ ಅಂತಂದ್ರೆ, ವಿದ್ಯಾವಾಚಸ್ಪತಿ ಮಿಶ್ರಾ ಅಂತ ತಿಳ್ಕೊಂಡು ಒಬ್ಬ ಮಹಾತ್ಮರು, ವೇದಾಂತಿಗಳವರು. ಅವರು ವೇದಾಂತದೊಳಗನೆ ಯಾವಾಗಲೂ ತನ್ಮಯರಾಗಿರ್ತಿದ್ರು. ಒಂದು ದಿವಸ ಅವರ ಮದುವೆ ಗೊತ್ತಾಯಿತು, ಮದುವೆನೂ ಆಯಿತು. ಮದುವೆ ಆಗುವಂಥ ಸಂದರ್ಭದೊಳಗೂ ಸಹಿತ ಅವ್ರು ಏನು ಮಾಡ್ತಿದ್ರು ಅಂದ್ರೆ ಆ ವೇದಾಂತದೊಳಗನೆ ಇದ್ರು, ವೇದಾಂತದೊಳಗನೆ ಇದ್ರು. ಮದುವೆ ಆಯಿತು. ಮದುವೆ ಆದಮೇಲೆ ಅವರು ಆ ವೇದಾಂತದ ಅಧ್ಯಯನವನ್ನು ಮಾಡ್ತಿದ್ರು, ವೇದಗಳನ್ನು ಬರಿತಾ ಇದ್ರು. ವೇದಾಂತವನ್ನು ಕುರಿತು ಕೆಲವು ಗ್ರಂಥಗಳನ್ನು ಬರಿತಾ ಇದ್ರು. ಒಂದು ಸಲ ಏನಾಯಿತು ಅಂದರೆ, ಹಾಗೆ ಒಂದು ಗ್ರಂಥವನ್ನು ಬರಿತಾ ಇದ್ರು. ಗ್ರಂಥವನ್ನು ಬರೆಯುವಂಥ ಸಂದರ್ಭದೊಳಗೆ ಅವ್ರು ಯಾವಾಗಲೂ ಬೇರೆ ಯಾವುದಕ್ಕೂ ಲಕ್ಷ್ಯ ಕೊಡ್ತಿರ್ಲಿಲ್ಲ. ಅವರು ಏನು ಆ ವಿದ್ಯಾವಾಚಸ್ಪತಿಯನ್ನು ಮದುವೆಯಾಗಿ ಬಂದಿದ್ಲಲ್ಲ ಹೆಣ್ಣುಮಗಳು, ಆ ತಾಯಿ ಏನು ಮಾಡ್ತಿದ್ಲು ಅಂದರೆ, ವಿದ್ಯಾವಾಚಸ್ಪತಿ ಮಿಶ್ರ ಅವರಿಗೆ ಯಾವುದಕ್ಕೂ ಕೂಡ ಕೊರತೆ ಆಗಿರಬಾರದು ಹಂಗೆ ನೋಡ್ಕೊತ ಬಂದಿದ್ಲಾಕಿ, ಹಂಗೆ ನೋಡ್ಕೊತ ಬಂದಿದ್ಲು. ತನ್ನ ಧರ್ಮ ಏನಿತ್ತು ಆ ಧರ್ಮವನ್ನು ಮಾಡ್ಕೊತ ಬಂದಿದ್ಲಕಿ. ಯಾವ ಧರ್ಮ ರೀ? ಯಾವ ಧರ್ಮ? ಹೆಂಡತಿಯಾಗಿರುವಂಥ ತಾಯಿ ಮಾಡುವಂಥ ಧರ್ಮ ಯಾವುದು? ಯಾವ್ದ್ರಿ? ಅದೇ ರೀ ಇಲ್ಲಿ ಎಲ್ಲರೂ ಇಲ್ಲೇ ಸತಿ ಧರ್ಮ ಅಂತಾರ. ಏನು ಭಾಳ ವಿಚಾರ ಮಾಡೋಕೆ ಅವಶ್ಯಕತೆ ಇಲ್ಲ. ಸತಿ ಧರ್ಮವನ್ನು ಪಾಲಿಸ್ತಾ ಇದ್ಲಕ್ಕಿ. ಯಾರಿಗಾಗಿ? ತನ್ನ ಪತಿಗಾಗಿ. ಹಿಂಗೆ ನಡೆದಿತ್ತು ಜೀವನ. ಏನು ಆ ಗ್ರಂಥವನ್ನು ಬರಿತಾ ಇದ್ರಲ್ಲ ವಿದ್ಯಾವಾಚಸ್ಪತಿ ಮಿಶ್ರಾ ಅವರು, ಆ ಗ್ರಂಥವನ್ನು ಬರೆಯುವಂತಹ ಸಂದರ್ಭದೊಳಗೆ ಕೊನೆಯ ಸಾಲುಗಳನ್ನು ಬರಿಬೇಕಾಗಿತ್ತು. ಆ ಗ್ರಂಥದ ಕೊನೆಯ ಸಾಲುಗಳನ್ನು ಬರಿಬೇಕಾಗಿತ್ತು.
ಇನ್ನೇನು ಅದನ್ನು ಬರೆಯುವಂಥ ಸಂದರ್ಭದೊಳಗೆ ಏನಾಗಿಬಿಡ್ತು ಅಂದ್ರೆ ಅಲ್ಲಿ ಹಚ್ಚಿ ಇಟ್ಟಿರುವಂತಹ ದೀಪ ಆರಿ ಹೋಗಿಬಿಡ್ತದೆ. ಯಾವಾಗ ಆ ದೀಪ ಆರಿ ಹೋಯ್ತೋ ಅವಾಗ ಅವನ ಹೆಂಡತಿ ಏನು ಮಾಡ್ತಾಳೆ ಅಂದ್ರೆ ಅದನ್ನು ನೋಡ್ತಾಳೆ. ನೋಡಿ ಅಲ್ಲಿ ಮತ್ತೊಂದು ದೀಪವನ್ನು ತಗೊಂಡು ಬಂದು ಆ ಸ್ಥಳದೊಳಗಿಟ್ಟು ಅದನ್ನು ತೆಗಿತಾಳ. ಅದನ್ನು ನೋಡ್ತಾರ ಅವ್ರು. ಅವಾಗ ಗಮನಕ್ಕೆ ಬರ್ತದ. ಗಮನಕ್ಕೆ ಬಂದಾಗ ಅವ್ರು ಕೇಳಿರುವಂತಹ ಪ್ರಶ್ನೆ ಏನು ಗೊತ್ತೇನ್ರಿ? ಯಾರು ನೀವು ಅಂತ. ಯಾರಿಗೆ ಕೇಳಿದ್ದು? ತನ್ನ ಹೆಂಡತಿಗೇನೆ ಕೇಳಿದ್ದು, ಯಾರು ನೀವು ಅಂತ. ಅವಾಗ ಆಕಿ ಹೇಳ್ತಾಳೆ, ನಾನು ನಿಮ್ಮ ಹೆಂಡತಿ. ಹೌದಾ ಅಂತ. ನಾವು ಮತ್ತು ಮದುವೆಯಾಗಿ ಎಷ್ಟು ವರ್ಷ ಆಯಿತು ಅಂತ ಕೇಳಿದ. 30 ವರ್ಷ ಆಯಿತು ಅಂದ್ಲಕ್ಕಿ. 30 ವರ್ಷ ಆಯ್ತೇನು, ಮತ್ತೆ 30 ವರ್ಷದ ತನ ಏನು ಮಾಡಕತ್ತಿದ್ದಿ ನೀನು ಅಂತ ಕೇಳಿದ. ಯಾರು? ವಿದ್ಯಾವಾಚಸ್ಪತಿ ಮಿಶ್ರ. ಅವಾಗ ಹೆಂಡತಿ ಹೇಳ್ತಾಳೆ, ಏನು ನನ್ನ ಕಾಯಕಿತ್ತು ಆ ಕಾಯಕವನ್ನು ನಾನು ತಪ್ಪಲಾರ್ದ ಮಾಡೀನಿ. ನನ್ನ ಕೈ ಹಿಡಿದಿರುವಂತಹ ಪತಿಗೆ ಯಾವುದೂ ತೊಂದರೆ ಆಗಿರಬಾರ್ದು, ಹಂಗೆ ನಾ ಸೇವಾ ಮಾಡ್ಕೋತ ಬಂದೀನಿ. ಇವತ್ತು ಇನ್ನೇನು ಆ ದೀಪ ಆರುವುದನ್ನು ನೋಡಿದ್ದೆ ಅಂತಂದ್ರೆ ಅದನ್ನು ತಂದಿಟ್ಟು ಬಿಡ್ತಿದ್ದೆ ಮೊದಲೇ, ಅದರ ಒಂದು ಸ್ವಲ್ಪ ನದರ್ಚುಕ್ಕಂತಿರಲ್ಲ ನೀವು. ಹಾಗಾಗಿ ನಾನು ತರೋದ್ರೊಳಗಿನ ದೀಪ ಆರಿ ಹೋಯಿತು, ಬದಲಾವಣೆ ಮಾಡಿದ್ದೀನಿ ಅಂತ ತಿಳ್ಕೊಂಡು ಹೇಳಿದಾಗ ಆ ವಿದ್ಯಾವಾಚಸ್ಪತಿ ಮಿಶ್ರ ಹೇಳ್ತಾರಂತ, ನೋಡು, ಎಷ್ಟು ದಿವಸ ನಾ ಬರೆದಿದ್ದು ನಿರ್ಜೀವ ವೇದಾಂತ, ನೀ ಏನು ಮಾಡಿಯಲ್ಲ, ಇಷ್ಟು ಸೇವಾ ಮಾಡಿಯಲ್ಲ, ಇದ ಸಜೀವ ವೇದಾಂತ ಅಂತ ತಿಳ್ಕೊಂಡು ಹೇಳಿದ್ರಂತವ್ರು. ಅಷ್ಟು ಹೇಳಿದ ಮೇಲೆ ಆ ಗ್ರಂಥವನ್ನು ಪರಿಪೂರ್ಣವಾಗಿ ಬರೆದು ಮುಗಿಸಿದ ಮೇಲೆ ನಿನ್ನ ಹೆಸರೇನು ಅಂತ ಕೇಳಿದರು. ಅವಾಗ ಆಕೆ ಹೇಳ್ತಾಳ, ಭಾನುಮತಿ ಅಂತ. ಭಾನುಮತಿ ಅಂತ ಹೇಳಿದ ಮೇಲೆ ಆ ಗ್ರಂಥಕ್ಕನೇ ಭಾನುಮತಿ ಅಂತ ಹೆಸರು ಕೊಟ್ರಂತ ನೋಡ್ರಿ. ಅಂಥ ವೇದಾಂತಿಗಳು ಅವರು ಯಾವುದರ ಬಗ್ಗೆನೂ ಯೋಚನೆ ಮಾಡಲಿಲ್ಲ, ಕೇವಲ ವೇದಾಂತ ವೇದಾಂತ ವೇದಾಂತ. ಹಿಂಗ ಸಂಸಾರದೊಳಗಿದ್ರೂ ಸಹಿತ ಆ ಸಂಸಾರ ಹೇಳಿದ್ರಲ್ಲ ಆಗಲೇ, ಎದ್ರಾಗಿನ ಹುಳ ರೀ, ನಾ ಹೇಳೋದಲ್ಲಪ್ಪ ಅದನ್ನು, ಅವರ ಶಾಸ್ತ್ರಿಗಳೇ ಹೇಳ್ತಾರೆ ಏನ್ರಿ. ಹಂಗೆ ನಾವಿವತ್ತು ಏನು ಮಾಡ್ತೇವಂದ್ರೆ ಮತ್ತೆ ಸುತ್ತಕೊಂಡು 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 ಅದ್ರಾಗೆ ಇರ್ತೇವೆ. ಆದರೆ ಅದರೊಳಗೂ ಸಹಿತ ನಾವು ಆನಂದವನ್ನು ಕಾಣುವಂತಹ ಭಾವ ನಮ್ಮೊಳಗೆ ಇರಬೇಕಾಗ್ತದೆ. ಅದನ್ನೇ ಆಧ್ಯಾತ್ಮ ಕಲಿಸಿಕೊಡುತ್ತದೆ. ಅಂತಹ ಆಧ್ಯಾತ್ಮದ ಪ್ರವಚನವನ್ನು ನೀವೆಲ್ಲರೂ ಕೇಳ್ತಾ ಬರ್ತಾ ಇದ್ದೀರಿ. ಇನ್ನೇನು ಜಾಸ್ತಿ ಹೊತ್ತು ನಾನು ಮಾತಾಡೋದಿಲ್ಲ, ಯಾಕಂದರೆ ಸಮಯ ನೋಡಿದರೆ ಎಲ್ಲರೂ ಮೊಬೈಲ್. 9:30 ಆಯಿತು, ಇನ್ನೇನು ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಎಲ್ಲ ಈ ಕಮಿಟಿಯ ಎಲ್ಲ ಪದಾಧಿಕಾರಿಗಳು ಬಹಳ ಸುಂದರವಾಗಿ ಈ ಕಾರ್ಯವನ್ನು ಮಾಡ್ಕೊತ ಬರ್ತಾ ಇದ್ದಾರೆ.